ಇವತ್ತಿನ ಈ ನವಲಗುಂದ ತಾಲೂಕಿನಲ್ಲಿ ನಾಳೆ ಇಪ್ಪತ್ತೊಂದನೇ ತಾರೀಕಿನ ಒಳಗಾಗಿ ನೀವು ಗೊಂಜಾಳ ಖರೀದಿ ಕೇಂದ್ರ ಸ್ಥಾಪನೆ ಮಾಡಲಿಲ್ಲ ಅಂದ್ರೆ ಈ ಹೋರಾಟ ಇಪ್ಪತ್ತೊಂದನೇ ತಾರೀಕಿಗೆ ಸ್ಟಾರ್ಟ್ ಆಕೈತಿ. ಅದರೊಳಗಾಗಿ ದಯವಿಟ್ಟು ಸರ್ಕಾರ ಎಚ್ಚೆಚ್ಕೊಂಡು ಈ ಸರ್ಕಾರ ಗೋವಿನ ಜೋಳ ಖರೀದಿ ಕೇಂದ್ರವನ್ನು ಬಹಳ ತುರ್ತಾಗಿ ಚಾಲೂ ಮಾಡಬೇಕು. ಇಲ್ಲಾಂದ್ರೆ ಈ ನಾಲ್ಕು ದಿನದೊಳಗೆ ನೀವೇನಾದರೂ ಒಂದು ವೇಳೆ ಚಾಲೂ ಮಾಡದೆ ಹೋದ್ರೆ ಇಪ್ಪತ್ತೊಂದನೇ ತಾರೀಕಿಗೆ ನಾವೆಲ್ಲ ನವಲಗುಂದ ತಾಲೂಕಿನ ರೈತರು ಈ ಬಂಡಾಯದ ನಾಡಿನೊಳಗೆ ಹೋರಾಟವನ್ನು ಹಾಗೂ ಉಪವಾಸ ಸತ್ಯಾಗ್ರಹವನ್ನು ಕೂಡ ಮಾಡ್ತೀವಿ. ಇದಕ್ಕೆಲ್ಲ ನಮ್ಮ ರೈತರು ಇಪ್ಪತ್ತೊಂದನೇ ತಾರೀಕಿಗೆ ಎಲ್ಲ ಒಪ್ಪಿಗೆ ಕೊಟ್ಟಾರ. ಯಾಕಂದ್ರೆ ಅಷ್ಟರೊಳಗಾಗಿ ನೀವು ದಯವಿಟ್ಟು ಏನೈತಿ ಸರ್ಕಾರ ಎಚ್ಚೆಚ್ಕೊಂಡು ಈ ಸರ್ಕಾರ ಗೋವಿನ ಜೋಳ ಖರೀದಿ ಕೇಂದ್ರವನ್ನು ತುರ್ತಾಗಿ ಚಾಲೂ ಮಾಡಿ ಈ ಮುಂದೆ ಆಗುವಂತಹ ಆಗು ಹೋಗುಗಳನ್ನು ತಡಿಬೇಕೆಂದು ತಮ್ಮಲ್ಲಿ ವಿನಂತಿ ಮಾಡಿಕೊಳ್ತೇವೆ. ಮೊದಲು ಹೋದ ವರ್ಷ ಇದ್ದಂಥ ರೇಟ್ನು ಈ ಸಲ ಗೊಂಜಾಳ ಕೊಡ್ತಾ ಇಲ್ಲ ನೀವು. ಯಾಕಂತಂದ್ರೆ ಹೋದ ವರ್ಷ ಎರಡು ಸಾವಿರದ ಚಿಲ್ಲರೆ ಐತಿ, ಇವತ್ತು ಹದಿನಾರು ನೂರು, ಹದಿನೇಳು ನೂರು, ಹದಿನೆಂಟು ನೂರು ಕೊಟ್ರಂದ್ರೆ ಇದನ್ನು ಹಾಕಿ ಬೆಳೆದು ಗೊಬ್ಬರ ಹಾಕಿ ಬೀಜ ಹಾಕಿ ಆಳು ಹೋಳುಗಳು ಕಟಾವು ಕಟಾವು ಮಷೀನಿಂದ ಎಲ್ಲ ತೆಗೆದು ರೈತರಿಗೆ ಏನು ಉಳಿತೈತಿ? ದಯವಿಟ್ಟು ಇದನ್ನೆಲ್ಲ ಅರ್ಥ ಮಾಡಿಕೊಂಡು ಮೂರು ಸಾವಿರ ರೂಪಾಯಿದ ಮೇಲೆ ನೀವು ನಮಗೆ ಬೆಳೆ ನಿಗದಿ ಮಾಡಬೇಕು. ಬೆಳೆ ನಿಗದಿ ಮಾಡದೆ ಹೋದ್ರೆ ಧಾರವಾಡ ಜಿಲ್ಲಾ ಹಾಗೂ ಗೋವಿನ ಜೋಳ ಬೆಳೆದಂಥ ಎಲ್ಲ ರೈತರು ಈ ನವಲಗುಂದ ತಾಲೂಕಿಗೆ ದೌಡಾಯಿಸ್ತಾರ. ಅದಕ್ಕೆ ದಯವಿಟ್ಟು ಇದನ್ನು ಬೇಗನೆ ಎಚ್ಚರ ಎಚ್ಚರಾಗಿ ಈ ಸರ್ಕಾರ ದಯವಿಟ್ಟು ಈಗ ಸದ್ಯಕ್ಕೆ ಏನೈತಲ್ಲ ಖರೀದಿ ಕೇಂದ್ರವನ್ನು ಸ್ಥಾಪನೆ ಮಾಡ್ಬೇಕು. ಈಗ ನಾಲ್ಕು ದಿನದೊಳಗೆ ಒಂದು ವೇಳೆ ನಾಲ್ಕು ದಿನದೊಳಗೆ ಸ್ಥಾಪನೆ ಮಾಡದೆ ಹೋದ್ರೆ ಇಪ್ಪತ್ತೊಂದನೇ ತಾರೀಕಿಗೆ ಈ ಹೋರಾಟ ಮಾಡೋದಂತ ನಿರ್ಧಾರ ಆಗೈತಿ. ಈ ಹೋರಾಟ ಎಲ್ಲಿಗೆ ಬಂದು ಹತ್ತೈತೋ ಗೊತ್ತಿಲ್ಲ. ಯಾಕಂತಂದ್ರೆ ಈ ನವಲಗುಂದ ತಾಲೂಕ್ನ್ಯಾಗ ಆಲ್ಮೋಸ್ಟ್ ಆಲ್ ಈಗ ಬೆಳೆ ಹಾನಿನೂ ಆಗ್ಯಾವು, ಮಳೆಯಿಂದ ಹಾನಿನೂ ಆಗೈತಿ, ಈ ಹೆಸರಿನ ಖರೀದಿನೂ ಕೇಂದ್ರನೂ ಸಾ ಸ್ಥಾಪನೆ ಆಗೈತಿ. ಆದ್ರೆ ಇನ್ನೂ ಯಾರೂ ಖರೀದಿ ಮಾಡಾಕತ್ತಿಲ್ಲ. ಈಗ ಹಿಂಗ ಆದ್ರೆ ಇದು ಮುಂದೆ ರೈತರಿಗೆ ಸಮಸ್ಯೆ ಭಾಳ ಆಕೈತಿ. ಈ ರೈತರ ಪರಿಸ್ಥಿತಿ ನೋಡಿಕೊಂಡು ದಯವಿಟ್ಟು ಏನೈತಿ ಮೂರು ಸಾವಿರದ ಮೇಲೆ ನೀವು ಗೋವಿನ ಜೋಳ ಖರೀದಿ ಏನೈತಲ್ಲ ಮಾಡ್ಬೇಕು. ಯಾಕಂದ್ರೆ ಇಲ್ಲಂದ್ರೆ ಈ ರೈತರು ಭಾಳ ನೋವನ್ನು ಅನುಭವಿಸ್ತಾರ, ತೊಂದರೆಯನ್ನು ಅನುಭವಿಸ್ತಾರ. ಈ ತೊಂದರೆ ಅನುಭವಿಸಿದ್ದಕ್ಕೆ ಮುಂದೆ ಆಗು ಹೋಗುಗಳಿಗೆ ಸರ್ಕಾರನೇ ಜವಾಬ್ದಾರಿ ಆಗ್ತದಂತ ಈ ರೈತರ ಪರವಾಗಿ ಹೇಳ್ತೇನೆ. ಈ ಖರೀದಿ ಕೇಂದ್ರವನ್ನು ಒಂದು ವೇಳೆ ವಿಳಂಬ ಮಾಡಿದ್ರೆ ಇಪ್ಪತ್ತೊಂದನೇ ತಾರೀಕಿಗೆ ನಾವು ಹೋರಾಟ ಮಾಡೋದು ನಿಶ್ಚಯ ಮಾಡಿದ್ದೇವೆ. ಈ ನವಲಗುಂದ ನರಗುಂದ ಬಂಡಾಯ ಮತ್ತೊಂದು ಸಲ ಹೇಳಬಾರ್ದು. ಈ ಇನ್ನು ನಮ್ಮ ರೈತರಿಗೆ ತೊಂದರೆ ಆಗಬಾರ್ದಂದ್ರೆ ದಯವಿಟ್ಟು ಬೇಗ ಸರ್ಕಾರ ಎಚ್ಚರಗೊಂಡು ಈ ಗೋವಿನ ಜೋಳ ಖರೀದಿನ ಆಲ್ರೆಡಿ ನೀವು ಈಗೆಲ್ಲ ರೈತರು ಹೊರಗೆ ಹಾಕೊಂಡು ಕುಂತಾರ. ಇದ್ರ ಪರಿಸ್ಥಿತಿ ಭಾಳ ಗಂಭೀರ ಆಗೈತಿ. ಬರ್ತಾ ಬರ್ತಾ ರೈತರು ಕ್ಷೀಣಿಸಾಕತ್ತಾರ. ಅಲ್ಲಿಂದ ಬಂದು ನಿಮಗೆ ನವಲಗುಂದ ತಾಲೂಕು, ನರಗುಂದ ತಾಲೂಕು, ಇಡೀ ನಮ್ಮ ರಾಜ್ಯವ್ಯಾಪಿ ಗೊಂಜಾಳ ಬೆಳೆದಂಥ ಎಲ್ಲ ರೈತರು ಕೂಡ ಈಗ ನವಲಗುಂದಕ್ಕೆ ದೌಡಾಯಿಸ್ತಾರ. ನವಲಗುಂದ ಮತ್ತು ನರಗುಂದದ ಮುಖಾಂತರ ನಿರಂತರ ಹೋರಾಟ ಇರ್ತೈತಿ. ಇದು ಇದ್ರೊಳಗೆ ಇಪ್ಪತ್ತೊಂದನೇ ತಾರೀಕಿಗೆ ಯಾವುದೇ ಪರಿಸ್ಥಿತಿಯೊಳಗೂ ನೀವು ಖರೀದಿ ಕೇಂದ್ರವನ್ನು ಓಪನ್ ಮಾಡಲೇಬೇಕು. ಮಾಡದೇ ಹೋದರೆ ಮುಂದೆ ಆಗುವಂಥ ಹಲವಾರು ತೊಂದರೆಗಳಿಗೆ ಸರ್ಕಾರನೇ ಜವಾಬ್ದಾರಿ ಆಗ್ತದಂತ ಈ ಮೂಲಕ ಹೇಳ್ಕೊಳ್ತೀನಿ. ನಾವು ಈಗಾಗಲೇ ತಹಶೀಲ್ದಾರ್ ಮುಖಾಂತರ ಮನವಿಯನ್ನು ಕೊಡ್ತಾ ಇದ್ದೇವೆ. ಇಪ್ಪತ್ತೊಂದನೇ ತಾರೀಕಿಗೆ ಒಂದು ವೇಳೆ ಈ ಸರ್ಕಾರದ ಖರೀದಿ ಕೇಂದ್ರ, ಗೋವಿನ ಜೋಳದ ಖರೀದಿ ಕೇಂದ್ರ ಚಾಲೂ ಆಗದೇ ಇದ್ರೆ ಈ ಇಡೀ ಎಲ್ಲ ರೈತ ಕುಲ ನಮ್ಮ ನವಲಗುಂದ ತಾಲೂಕಿಗೆ ಆಗಮಿಸಬೇಕು. ಈ ಗೋವಿನ ಜೋಳ ಬೆಳೆದಂಥ ಎಲ್ಲ ರೈತರು ಕೂಡ ಇಪ್ಪತ್ತೊಂದನೇ ತಾರೀಕಿನ ನಂತರ ಈಗೇನೈತಿ ಈ ಹೋರಾಟ ನಿರಂತರವಾಗಿರ್ತೈತಿ. ಅಷ್ಟರೊಳಗಾಗಿ ಖರೀದಿ ಕೇಂದ್ರ ಓಪನ್ ಮಾಡದೆ ಹೋದ್ರೆ ಈ ಹೋರಾಟ ಸ್ಟಾರ್ಟ್ ಇರ್ತೈತಿ. ಈಗ ಇದಕ್ಕೆಲ್ಲ ಇಡೀ ರಾಜ್ಯದ ರೈತರು, ಗೋವಿನ ಜೋಳ ಬೆಳೀತಕ್ಕಂಥ ಎಲ್ಲ ರಾಜ್ಯದ ರೈತರು ಈ ನವಲಗುಂದ ತಾಲೂಕಿಗೆ ಬರಬೇಕು. ಅದೇ ರೀತಿಯಾಗಿ ಈ ಹೋರಾಟ ಏನಿದೆ ಅಲ್ಲ, ಈ ಗೋವಿನ ಜೋಳ ಖರೀದಿ ಕೇಂದ್ರ ಓಪನ್ ಮಾಡದೆ ಹೋದ್ರೆ ನಿರಂತರವಾಗಿರ್ತೈತಿ. ಅದರ ಆಗುವಂಥ ಆಗು ಹೋಗುಗಳಿಗೆ ಸರ್ಕಾರನೇ ಜವಾಬ್ದಾರಿ ಇರ್ತೈತಿ.